ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಪ್ರಾಪರ್ಟಿಗಳನ್ನ ನೀವು ಕಡಿಮೆ ದುಡ್ಡಿಗೆ ಲಪ್ಟಾಯಿಸಿದ್ದಾರೆ. ಅದು ಮಾದೇಸ್ವಾಮಿರವರು ದೊಡ್ಡ ಮಟ್ಟದ ಹಗರಣ ಮಾಡಿದ್ದಾರೆ.
ನಾವೇನೇ ತಗೊಂಡಿದ್ರು ಅದು ಗೌರವ ಕೊಟ್ಟು, ಗೌರವವಾಗಿ ಸರ್ಕಾರದ್ದೇನು ದುಡ್ಡು ಕೊಡಬೇಕು ಕೊಟ್ಟು ನಾವು ತಗೊಂಡಿದ್ದೀವಿ. ಬೇರೆ ಯಾವುದೇ ವಿಚಾರ ಬೇರೆಯವ್ರದನ್ನ ನಾವು ತಗೋಬೇಕು ಅಂತ ಇಲ್ಲ.
ಬಿ ಎಸ್ ಯಡಿಯೂರಪ್ಪನವರು ಮತ್ತೆ ಬಿ ವೈ ವಿಜಯೇಂದ್ರ ಅವರ ಆಪ್ತ ಬಳಗದಲ್ಲಿ ನೀವು ಗುರುತಿಸ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರನೇ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದೀರಾ ಅನ್ನೋ ಒಂದು ಚರ್ಚೆ ಕೂಡ ಇದೆ, ನಿಜನಾ?
ಅಂದ್ರೆ ಅದೇ ಈಗ ಮೈಸೂರಲ್ಲಿ ಒಬ್ಬ ಯುವಕ ಬೆಳೀತಾ ಇದ್ದಾನೆ, ಇಷ್ಟೊಂದು ರೀತಿಯಲ್ಲಿ ಅಧಿಕಾರ ಸಿಗ್ತಾ ಇದೆ ಚಿಕ್ಕ ವಯಸ್ಸಲ್ಲಿ ಅಂದಾಗ ಕೆಲವು ಕಾಣದ ಕೈಗಳು ಈ ತರ ಸತ್ಯಕ್ಕೆ ದೂರವಾದ ಒಂದು ಆರೋಪಗಳನ್ನ ಮಾಡೋದು ಸಹಜ. ನಾನು ಖರೀದಿ ಮಾಡಿರೋದು ಸರ್ಕಾರಿ ಬೆಲೆ ಕೊಟ್ಟು ಒಂದು ಕೋಟಿ ನಲವತ್ತೈದು ಲಕ್ಷ ಪೇಡ್ ಮಾಡಿದ್ದೀನಿ. ಸರ್ಕಾರಕ್ಕೆ ಏನ್ ಟ್ಯಾಕ್ಸ್ ಕಟ್ಟಬೇಕು ಕಟ್ಟಿದ್ದೀನಿ.
ನಿಮ್ ಜೊತೆ ತಟ್ಟೆಯನ್ನು ಹಂಚ್ಕೊಂಡು ಅನ್ನ ತಿಂದವರು ಆ ಜನಗಳೇ ತಗೊಂಡೋಗಿ ಅಹಿಂದ ಶಿವರಾಮರವ್ರಿಗೆ ದಾಖಲಾತಿಗಳು ಕೊಡ್ತಾ ಇದ್ದಾರೆ.
ನಾನೇನಾದ್ರೂ ತಪ್ಪು ಮಾಡಿದ್ರೆ ಚಾಮುಂಡೇಶ್ವರಿ ಶಿಕ್ಷೆ ಕೊಡ್ಲಿ, ಅವ್ರು ತಪ್ಪು ಮಾಡಿದ್ರೆ ತಾಯಿ ಚಾಮುಂಡೇಶ್ವರಿ ಶಿಕ್ಷೆ ಕೊಡ್ಲಿ.
ಸ್ವಾಮಿ ಅವರಿಗೆ ಎಂ ಎಲ್ ಎ ಆಗಬೇಕು ಅನ್ನೋ ಆಸೆ ಏನು ಇಲ್ವಾ ಸರ್?
ಸರ್, ರಾಜಕಾರಣ ಅಂದಮೇಲೆ ಕೆಲವೊಂದು ಆಸೆ ಇದ್ದೇ ಇರ್ತದೆ, ಬಟ್ ಅದು ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧ. ನಾವು ಪೂರ್ಣ ಪ್ರಮಾಣವಾಗಿ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ನಂಬಿದೀವಿ. ಆ ವರಿಷ್ಠರು ಏನ್ ಹೇಳ್ತಾರೆ ಆ ಕೆಲಸ ಮಾಡ್ಕೊಂಡು. ಈಗ ನಾವೇನ್ ಮಾಡಿದ್ರು ನಮ್ಮ ತಂದೆದು ಮಗಂಗ್ ತಾನೇ ಬರ್ಬೇಕು. ಆ ರೀತಿ ಇವತ್ತು ನಾನು ಪರಪರೆ ಮಾಡ್ಕೊಂಡು ಮಾಡ್ತಾ ಇರೋದನ್ನ ಕೆಲವು ಜನ ಸಹಿಸ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಕಾಲುವೆ ಉತ್ತರ ಕೊಡುತ್ತೆ. ಮುಂದೆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ಳಿ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿದ್ದಂತಹ ಒಂದು ಹದಿನಾಲ್ಕು ನಿವೇಶನಗಳ ಒಂದು ಪ್ರಾಸನ ಏನಿತ್ತು, ಎಲ್ಲೊಂದು ಕಡೆ ರಾಜ್ಯದ ಮುಖ್ಯಮಂತ್ರಿಯನ್ನ ಕೆಳಗಿಳಿಸ್ತಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಇದರ ನಡುನಡುವೆ ಬಿ ವೈ ವಿಜೇಂದ್ರರವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಮಾದೇಸ್ವಾಮಿರವರು ಈಗ ಮೈಸೂರು ಜಿಲ್ಲಾ ಬಿ ಜೆ ಪಿಯ ಗ್ರಾಮಾಂತರ ಅಧ್ಯಕ್ಷರಾಗಿದ್ದಾರೆ. ಇವರುಗಳು ವಿಜೇಂದ್ರರವರ ನೆರಳಲ್ಲಿ ಸಾಕಷ್ಟು ಬೇನಾಮಿ ಆಸ್ತಿಗಳನ್ನು ಬಿಡುಗಡೆ ಮಾಡಿದ್ರು ಅಂತೇಳಿ ಅಹಿಂದ ಶಿವರಾಮರವರು ದಾಖಲೆಗಳನ್ನು ಬಿಡುಗಡೆ ಮಾಡಿದರು. ಈಗ ನನ್ನೊಟ್ಟಿಗೆ ಮಾದೇಸ್ವಾಮಿ ಅವರು ಇದ್ದಾರೆ, ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಪ್ರಾಪರ್ಟಿಗಳನ್ನು ನೀವು ಕಡಿಮೆ ದುಡ್ಡಿಗೆ ಲಪ್ಟಾಯಿಸಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲ ಒಂದು ಕಡೆ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅಂಚೆ ಅವರಿರ್ಬೋದು, ಮಾದೇಸ್ವಾಮಿರವರು ದೊಡ್ಡ ಮಟ್ಟದ ಹಗರಣ ಮಾಡಿದ್ದಾರೆ. ಇವರು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಒಂದಷ್ಟು ಮನೆ ಕಟ್ತಾ ಇರ್ತಕ್ಕಂಥ ಫೋಟೋಸ್ಗಳು, ಖಾಲಿ ನಿವೇಶನಗಳ ಒಂದಷ್ಟು ಫೋಟೋಸ್ಗಳನ್ನು ರಿಲೀಸ್ ಮಾಡ್ತಾರೆ. ನಿಜನಾ ಸರ್ ಅದು?
ಈಗ ನೀವೇ ನೋಡಿದ್ದೀರಾ, ನಾವು ಲಲಿತಾದ್ರಿಪುರ ನಾನು ಹುಟ್ಟೋರು, ನಮ್ಮ ತಾತ ಜಮೀನ್ದಾರ್ ಅಂತಂದವ್ರು, ನಾವು ಲಿಂಗಣ್ಣ ಅಂತ, ಅರಮಲೆ ಲಿಂಗಣ್ಣ ಅಂತ ಅಂದರೆ ತುಂಬ ಹೆಸರುವಾಸಿಯಾದವರು. ನಾವು ಹಿಂದೆ ಮಹಾರಾಜರು ಏನು ಬನ್ನಿ ಪೂಜೆಗೆ ಹೋಗ್ತಿದ್ರು, ಆ ಎತ್ತನ್ನ ನಮ್ಮ ಮನೆಯಿಂದನೇ ಕಟ್ತಾ ಇದ್ದಿದ್ದು. ಆ ಒಂದು ಮನೆತನ ಅಂದರೆ ಜಮೀನ್ದಾರು ವಂಶ ಅಂದರೆ ನಿಮಗೆ ಗೊತ್ತಿರ್ತದೆ. ಮೈಸೂರು ಹತ್ರ ಇರುವಂಥ ಲಲಿತಾದ್ರಿಪುರದಲ್ಲಿ ನಮ್ಮ ಜಮೀನಿರೋದು. ಕೆಲವೊಂದು ಮೂಡಾಗೋಗಿದೆ, ಕೆಲವೊಂದು ಇನ್ನೂ ನಮ್ಮ ಪರಬರಲ್ಲೇ ಇದೆ, ಕೆಲವೊಂದು ಜೆ ಎಸ್ ಎಸ್ ಲೇಔಟ್ಗೂ ಕೊಟ್ಟಿದ್ದೀವಿ. ಮೊನ್ನೆ ನಮ್ಮ ತಂದೆಯವರು ಕಾಲಾಗೋ ಮುಂಚೆ ಒಂದು ಒಂದು ಎಕರೆ ಎರಡು ಎಕರೆನೋ ಅದನ್ನು ಕೂಡ ಸೇಲ್ ಮಾಡಿದ್ದಾರೆ. ಈ ಥರ ಇರಬೇಕಾದ್ರೆ ನಾವ್ಯಾಕೆ ಸರ್ ಬೇರೆಯವ್ರದ್ದು ಅದು ಇದು ಅಂತ ಮಾಡವ? ನಾವೇನೇ ತಗೊಂಡಿದ್ರು ಅದು ಗೌರವ ಕೊಟ್ಟು, ಗೌರವವಾಗಿ ಸರ್ಕಾರದ್ದೇನು ದುಡ್ಡು ಕೊಡಬೇಕೋ ಕೊಟ್ಟು ನಾವು ತಗೊಂಡಿದ್ದೀವಿ.
ಅದೇ ಬಿಟ್ಟರೆ ಬೇರೆ ಯಾವುದೇ ವಿಚಾರ ಬೇರೆಯವ್ರದ್ದನ್ನ ನಾವು ತಗೋಬೇಕು ಅಂತ ಇಲ್ವೇ ಇಲ್ಲ. ಮೊದಲು ನಾನು ತಾಲೂಕ್ ಪಂಚಾಯತಿ ಸದಸ್ಯರಾದಾಗ ನಮ್ಮ ತಂದೆಯವರಿದ್ದರು, ಅವ್ರ ನೆರಳಲ್ಲೇ ನಾನು ಬೆಳ್ಕೊ ಬಂದಿದ್ದು. ಯಡಿಯೂರಪ್ಪನವರಾಗಲಿ ವಿಜಯೇಂದ್ರ ಅಣ್ಣವರಾಗಲಿ ಅವತ್ತಿನೂ ಭಾರತೀಯ ಜನತಾ ಪಾರ್ಟೀಲಿ ನಮ್ಮ ನಾಯಕರು ಅಂತ ನಾವು ಒಪ್ಕೊಂಡಿದ್ದೀವಿ. ಅವ್ರ ಜೊತೆ ಇದ್ದಾಗ ತಕ್ಷಣ ಪಾಪ ಅವ್ರ ಹೆಸ್ರನ್ನ ಹೇಳಿ ಈ ಥರ ಎಲ್ಲ ಹೇಳೋದು ಸರಿ ಕಾಣಲ್ಲ.
ಎಲ್ಲ ಒಂದು ಕಡೆ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಬಿ ವೈ ವಿಜಯೇಂದ್ರ ಅವರ ಆಪ್ತ ಬಳಗದಲ್ಲಿ ನೀವು ಗುರುತಿಸ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರನೇ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದೀರಾ ಅನ್ನೋ ಒಂದು ಚರ್ಚೆ ಕೂಡ ಇದೆ, ನಿಜನಾ ಅಂತ?
ಅಂದರೆ ಅದೇ ಈಗ ಮೈಸೂರಲ್ಲಿ ಒಬ್ಬ ಯುವಕ ಬೆಳೀತಾ ಇದ್ದಾನೆ, ಇಷ್ಟೊಂದು ರೀತಿಲಿ ಅಧಿಕಾರ ಸಿಗ್ತಾ ಇದೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಂದಾಗ ಕೆಲವು ಕಾಣದ ಕೈಗಳು ಈ ಥರ ಸತ್ಯಕ್ಕೆ ದೂರವಾದ ಒಂದು ಆರೋಪಗಳನ್ನ ಮಾಡೋದು ಸಹಜ. ಬಟ್ ಅವ್ರು ಏನೇ ಆರೋಪ ಮಾಡಲಿ ನಮ್ಮ ಹತ್ರ ದಾಖಲಾತಿಗಳಿದೆ. ನಾಲ್ಕು ಜನಕ್ಕೆ ಏನಾಗುತ್ತೆ ಅದನ್ನು ನಾನು ಅವತ್ತು ಹೇಳಿದ್ದೀನಿ, ಪತ್ರಿಕಾ ಮಾಧ್ಯಮದವರೆಲ್ಲ ಕೇಳಿದ್ರು ನೋಡಿ, ನಾನು ಖರೀದಿ ಮಾಡಿರೋದು ಸರ್ಕಾರಿ ಬೆಲೆ ಕೊಟ್ಟು ಒಂದು ಕೋಟಿ ನಲವತ್ತೈದು ಲಕ್ಷ ಪೇಡ್ ಮಾಡಿದ್ದೀನಿ. ಸರ್ಕಾರಕ್ಕೆ ಏನು ಟ್ಯಾಕ್ಸ್ ಕಟ್ಟಬೇಕು ಕಟ್ಟಿದ್ದೀನಿ, ಎಲ್ಲ ಆನ್ಲೈನ್ ಪೇಮೆಂಟೆ. ಪ್ರತಿಯೊಂದು ಸ್ಟೇಟ್ಮೆಂಟು ನಾನು ಅವತ್ತು ಪ್ರದರ್ಶನ ಮಾಡಿದ್ದೀನಿ. ನಮಗೆ ಇನ್ನೂ ಮೂಡಾನೇ ನಮಗೆ ಕೊಡಬೇಕು. ಮೊನ್ನೆನೂ ಕೂಡ ನಮ್ಮ ಚಿಕ್ಕತಾತನ ಮನೆಯವ್ರಿಗೆ ಎರಡು ಕಾಲು ಕೋಟಿ ಬಂದಿದೆ. ನಾಳಿದ್ದು ಕೂಡ ಮೂಡ ಪರಿಹಾರ ಅಂತ ಕೋರ್ಟಿಂದ ನಮ್ಮ ತಾತನ ಮನೆಯವ್ರಿಗೆ ಎರಡು ಕಾಲು ಕೋಟಿ ಬರ್ತಾ ಇದೆ. ಇದೇ ಥರ ನಿರಂತರವಾಗಿ ನಮಗೆ ಮೂಡ ಪರಿಹಾರ ಕೊಡಬೇಕು. ನಮ್ಮದೇ ಜಮೀನನ್ನ ಅವ್ರು ಯೂಸ್ ಮಾಡ್ಕೊಂಡಿದ್ದಾರೆ. ಆ ಥರ ನಾವು ಕೊಟ್ಟಿರ್ಬೇಕಾದ್ರೆ ನಾವ್ಯಾಕೆ ಸರ್ ಬೇರೆಯವ್ರನ್ನೆಲ್ಲ ಗೋಗರಿಬೇಕು?
ಒಂದು ಶ್ರೀಮಂತ ಅಗರ್ಭ ಶ್ರೀಮಂತರು, ರಾಜಮನೆತನದ ಜೊತೆಗೆ ಒಡನಾಟ ಇದ್ದಂಥವ್ರು ಬಿ ಎಸ್ ಯಡಿಯೂರಪ್ಪನವರು ಅವ್ರ ಮಗ ವಿಜಯೇಂದ್ರ ಅವ್ರ ಜೊತೆ ಗುರುತಿಸ್ಕೊಂಡಿದ್ದೀರಾ. ನೀವೇ ಹೇಳ್ತಿದ್ದೀರಿ ನಮ್ಮ ತಂದೆದು ಕೆಲವೊಂದು ಒಂದಷ್ಟು ಎರಡು ಸೈಟು ಮನೆಗಳನ್ನ ಇನ್ನೂ ಹುಡುಕ್ತಾ ಇದ್ದೀವಿ, ಎಲ್ಲಿ ಪ್ರಾಪರ್ಟಿ ಇದೆ ಅಂತ ಹೇಳಿ. ಆ ಲೆವೆಲ್ಗೆ ನೀವು ಒಂದು ಲಾಯಲ್ ಫ್ಯಾಮಿಲಿಯಲ್ಲಿ ಇದ್ದಾಗ ಯಾಕೆ ವಿರೋಧ ಪಕ್ಷಗಳು ನಿಮ್ಮ ಹೆಸರನ್ನ ಮುಂಚೂಣಿಗೆ ತಂದು ಟೀಕೆ ಮಾಡ್ತಾರೆ ಅಂತ?
ಅಂದರೆ ಅವ್ರಿಗೆಲ್ಲ ಒಂದು ಕಡೆ ಭಯ, ಮುಂದಿನ ದಿನಗಳಲ್ಲಿ ಒಬ್ಬ ಯುವ ನಾಯಕ ಆಗಿ ಮೈಸೂರು ಭಾಗದಲ್ಲಿ ಬೆಳೀತಾ ಇದ್ದಾನೆ ಅಂದಾಗ ಈಗಲೇ ಈ ಥರ ಆರೋಪಗಳು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವನು ಕುಗ್ಗೋಯ್ತಾನೆ ಮಾನಸಿಕವಾಗಿ ಅಂತ ಏನೋ ಒಂದು ಇಟ್ಟಿರ್ಬೋದು. ನಾವು ಯಾವುದಕ್ಕೂ ಹೆದರಲ್ಲ. ನಾನು ಮೂರನೇ ತಲೆಮಾರದ ರಾಜಕಾರಣ. ನಮ್ಮ ತಾತ ಮಂಡ್ಲು ಪಂಚಾಯತಿ ಸದಸ್ಯರಿದ್ರು, ಅಧ್ಯಕ್ಷರಿದ್ರು. ನಮ್ಮ ತಂದೆನೂ ಕೂಡ ಆಲ್ನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ಅಧ್ಯಕ್ಷರಿದ್ರು. ನಾನು ಕೂಡ ಆಲ್ನಹಳ್ಳಿ ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದೆ. ನಾನು ಎಂ ಬಿ ಎ ಮುಗಿದ ತಕ್ಷಣ ರಾಜ್ಯದಲ್ಲಿ ಅತಿ ಚಿಕ್ಕ ವಯಸ್ಸಿನ ತಾಲೂಕ್ ಪಂಚಾಯತಿ ಸದಸ್ಯನಾಗಿ, ನಂತರ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ, ಮತ್ತು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗೂ ಕೂಡ ಮುಂದುವರೆದಿದ್ದೆ. ಭಾರತೀಯ ಜನತಾ ಪಾರ್ಟಿಲೂ ಕೂಡ ಯುವ ಮೋರ್ಚಾ ಮೈಸೂರು ಜಿಲ್ಲಾ ಅಧ್ಯಕ್ಷರಾಗೂ ಇದ್ದೆ. ನೀವು ಭಾಳಷ್ಟು ಬಾರಿ ನೋಡಿದ್ದೀರಾ ನಮ್ಮ ಯಾವ ರೀತಿ ಇದೆ ಏನು ಅಂತ. ಅದಾದ ನಂತರ ಸರ್ಕಾರ ಬಂದಾಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಮೈಸೂರು ಭಾಗದಲ್ಲಿ ಒಬ್ಬ ಯುವಕನ ಬೆಳೆಸ್ಬೇಕು ಅಂತ ಕರ್ನಾಟಕ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷನೂ ಕೂಡ ಮಾಡಿದರು. ಆಗಿದ್ದಾಗ ಸಂಕಷ್ಟದಲ್ಲಿದ್ದ ಮೃಗಾಲಯನ ಯಾವ ರೀತಿ ತಗೊಂಡೋದೆ ಅಂತ ತಮ್ಮೆಲ್ರಿಗೂ ಗೊತ್ತಿದೆ. ಹಾಗಾಗಿ ಈಗ ಯುವ ಈಗ ಒಂದು ಮೈಸೂರು ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಯಾವ್ಯಾವ ರೀತಿ ಕೆಲಸ ಮಾಡ್ತಾಯಿದ್ದೀವಿ ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ತಮಗೆಲ್ಲ ಕೊಟ್ಟಿದೆ.
ಅವ್ರ ಆರೋಪನ ಮುಚ್ಚಾಕಕ್ಕೆ, ಅವ್ರನ್ನ ಓಲೈಸ್ಕೊಳ್ಳೋಕ್ಕೆ ಯಾರೋ ಒಂದಷ್ಟು ಜನ ಇಲ್ದೋದು ಹೇಳಿದ್ರೆ ಅದನ್ನು ನಾನು ಹೊಣೆ ಆಗೋಕ್ಕಾಗಲ್ಲ.
ನಿಮ್ಮ ಜೊತೆ ಒಂದು ಕಾಲದಲ್ಲಿ ಇದ್ದವರು, ನಿಮ್ಮ ಜೊತೆ ತಟ್ಟೆಯನ್ನು ಹಂಚಿಕೊಂಡು ಅನ್ನ ತಿಂದವರು, ಆ ಜನಗಳೇ ತಗೊಂಡೋಗಿ ಅಹಿಂದ ಶಿವರಾಮರವ್ರಿಗೆ ದಾಖಲಾತಿಗಳು ಕೊಡ್ತಾ ಇದ್ದಾರೆ.
ಅದು ಅವ್ರಿಗೆ ತಿಳ್ಕೋಬೇಕು. ಅವತ್ತು ನನ್ನ ಜೊತೆ ಇದ್ದರು, ಮಾಡಿದ್ರು, ಅವ್ರಿಗೇನೇನು ಸೌಲಭ್ಯ ಇತ್ತು ಎಲ್ಲ ನಮ್ಮ ಹೆಸ್ರನ್ಗೆ ಮಸಿ ಬಳಿ ಅಂತ ಕೆಲಸ ಮಾಡ್ತಾಯಿದ್ರು ಅಂತಲೇ ಇವತ್ತು ಅವ್ರನ್ನ ದೂರ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ದೇವರೊಬ್ಬರು ತಾಯಿ ಚಾಮುಂಡೇಶ್ವರಿಗೆ ನವರಾತ್ರಿ ನಡೀತಾ ಇದೆ. ನಾನೇನಾದರೂ ತಪ್ಪು ಮಾಡಿದರೆ ಚಾಮುಂಡೇಶ್ವರಿ ಶಿಕ್ಷೆ ಕೊಡಲಿ, ಅವ್ರು ತಪ್ಪು ಮಾಡಿದರೆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಶಿಕ್ಷೆ ಕೊಡಲಿ. ಅಷ್ಟನ್ನು ಬಿಟ್ಟರೆ ನಾವು ನಮ್ಮ ತಾತನ ಕಾಲದಿಂದನೂ ನಾವು ಸತ್ಯಕ್ಕೆ ತಲೆಬಾಗಿ ನಡ್ಕೊ ಬಂದಿರುವಂಥ ಜನ, ಮುಂದೆನೂ ಅದೇ ರೀತಿ ಸತ್ಯವಾಗಿ ನಡ್ಕೊಂಡು ಹೋಗ್ತೀವಿ ಸರ್.
ವಿಜಯೇಂದ್ರ ಅವರು ಮೈಸೂರಿನಲ್ಲಿ ಕಟ್ತಾ ಇರ್ತಕ್ಕಂಥ ಒಂದು ಬಿ ಜೆ ಪಿಯ ಟೀಮ್ ಏನಿದೆ ತುಂಬ ದುರ್ಬಲವಾಗಿದೆ. ಅವರು ಒಂದು ವಿಧಾನಸಭಾ ಕ್ಷೇತ್ರವನ್ನು ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಥರದವ್ರನ್ನ ಜಿಲ್ಲಾಧ್ಯಕ್ಷರು ಮಾಡ್ತಾರೆ. ಸಾಕಷ್ಟು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ರು ಒಬ್ಬ ನಿಗಮ ಮಂಡಳಿ ಬೋರ್ಡ್ಗಳನ್ನು ಕೊಡ್ತಾರೆ. ಈ ರೀತಿ ನಿಮ್ಮ ಹೆಸರು ಹೇಳಿದ್ರೆ ಒಂದು ಟೀಮು ರಾಜ್ಯ ಮಟ್ಟದಲ್ಲಿ ಚರ್ಚೆಗೆ ವಿಚಾರವನ್ನು ತರ್ತಾ ಇದೆ. ಇದು ನಿಜನಾ? ನಿಮ್ಮ ಗಮನಕ್ಕೆ ಬಂದಿದೆ?
ಸರ್ ಇಲ್ಲ, ಈಗ ಒಬ್ಬರು ಅಧ್ಯಕ್ಷರಾದಾಗ ಅಧ್ಯಕ್ಷರ ಆಕಾಂಕ್ಷಿಗಳಿದ್ದವರು ಆ ಥರ ಅಪವಾದಗಳನ್ನು ನಿಜ. ಬಟ್ ಮುಂದಿನ ಈಗ ಭಾರತೀಯ ಜನತಾ ಪಾರ್ಟಿ ಇಡೀ ಜಿಲ್ಲೆಗೆ ಸರಗೂರು ಪಟ್ಟಣ ಪಂಚಾಯತಿ ಸ್ವತಂತ್ರವಾಗಿ ಹಿಡಿದಿದ್ದೀವಿ. ಹುಣಸೂರಲ್ಲಿ ನಮ್ಮದೇ ಆದ ಅಭ್ಯರ್ಥಿನ ಜೆ ಡಿ ಎಸ್ ಜೊತೆಗೂಡಿ ಮತ್ತೆ ಮುಂದಿನ ದಿನಗಳಲ್ಲಿ ಅಧ್ಯಕ್ಷ ಸಿಗ್ತಾ ಇದೆ. ಬನ್ನೂರಲ್ಲಿ ಇತಿಹಾಸದಲ್ಲೇ ನಾವು ಅಧಿಕಾರ ಹಿಡ್ದಿರಲಿಲ್ಲ, ಉಪಾಧ್ಯಕ್ಷ ಹಿಡ್ದಿದ್ದೀವಿ, ಉಪಾಧ್ಯಕ್ಷ ಹಿಡ್ದಿದ್ದೀವಿ.
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೇರುತ್ತಲ್ವ ಅದು ಟಿ ನರಸೀಪುರದೊಳಗಡೆ?
ಈಗೆಲ್ಲ ಇರಬೇಕಾದ್ರೆ ನಾನ್ಯಾಕೆ ಪ್ರಬಲ ಪ್ರಬಲ ಅಲ್ಲದೆ ದುರ್ಬಲ ಆಗ್ತೀನಿ? ಮುಂದಿನ ದಿನಗಳಲ್ಲಿ ನೋಡಿ ನಡೆಯುವಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇರ್ಬೋದು, ನಮಗೆ ಬರೋಂಥದ್ದು ನಗರಸಭೆ ಇರ್ಬೋದು, ಎಲ್ಲನೂ ನೋಡಿ ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ತಗೊಂಡು ಅವ್ರು ಕೊಟ್ಟಂಥ ಒಂದು ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಯಾವುದೇ ರೀತಿ ಚ್ಯುತಿ ಬರದಂತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಭಾರತೀಯ ಜನತಾ ಪಾರ್ಟಿನ ಈ ಭಾಗದಲ್ಲಿ ಕಟ್ಟಿ ಬೆಳೆಸ್ತೀವಿ. ಎಲ್ಲರ ಸಹಕಾರ ಇರಲಿ ಅಂತ ಈ ಮೂಲಕ ಕೇಳ್ತೀನಿ.
ವಿಜಯೇಂದ್ರ ಅವರು ಯಂಗ್ಸ್ಟಾರ್ ಇದ್ದಾರೆ, ಯುವ ನಾಯಕರಿದ್ದಾರೆ, ಜೊತೆಗೆ ಬಿ ಎಸ್ ಯಡಿಯೂರಪ್ಪ ಅವರ ಪುತ್ರರು ಹೌದು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಹೌದು. ಬಟ್ ಅವರು ಅಧ್ಯಕ್ಷರಾದ ಬಳಿಕ ಬಿ ಜೆ ಪಿಯಲ್ಲೇ ಎರಡು ಮೂರು ಟೀಮ್ಗಳಾಗಿದೆ. ಇಲ್ಲಿ ತನಕ ಯತ್ನಾಳ್ ಅವರು ಲೆಫ್ಟ್ ರೈಟ್ ತೊಗೊಂಡ್ರು, ಕಿರುಕುಳ ಕೊಟ್ಟರು, ಬಹಿರಂಗವಾಗಿ ಟೀಕೆ ಟಿಪ್ಪಣಿಗಳೆಲ್ಲ ಕೊಟ್ಟರು. ಆದರೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ರಿಸಲ್ಟ್ ಬಂತು. ಆ್ಯಂಡ್ then ಈಗ ಬಿ ವಿ ವಿಜಯೇಂದ್ರ ಅವರ ನಾಗಲೋಟವನ್ನು ನಾಗಲೋಟಕ್ಕೆ ಬ್ರೇಕ್ ಹಾಕಲಿಕ್ಕೆ ಈಗ ಆರ್ ಸಿ ಬಿಯನ್ನು ತರ್ತಿದ್ದಾರೆ ಈಶ್ವರಪ್ಪನವರು.
ಸರ್, ಅವರು ಆರ್ ಸಿ ಬಿ ತರೋದಿದ್ರೆ ಪಾರ್ಟಿಯಿಂದ ಆಚೆ ಇದ್ದು ಯಾರು ಏನಾದರೂ ತಗೊಳ್ಳಿ, ಪಾರ್ಟಿ ನೆರಳಲ್ಲಿ ನಾವೆಲ್ಲ ಬೆಳೆದಿರೋದು. ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಏನು ಹೇಳ್ತಾರೆ ಆ ಅಧ್ಯಕ್ಷರಿಗೆ ಅನುಗುಣವಾಗಿ ನಾವಿಲ್ಲಿ ಪಾರ್ಟಿನ ಕಟ್ತಾ ಇದ್ದೀವಿ. ಬಿಟ್ಟರೆ ಅವ್ರು ಯಾರು ಏನು ತಂದರು ಅದು ಅವ್ರವ್ರ ವೈಯಕ್ತಿಕ, ಅದಕ್ಕೆ ಅಂತಲೇ ಹಿರಿಯರಿದ್ದಾರೆ, ಅವ್ರು ಅದನ್ನು ಪ್ರಸ್ತಾಪ ಮಾಡ್ತಾರೆ.
ಪಕ್ಷದ ಬ್ಯಾನರ್ನೊಳಗಡೆ ರಾಣಿ ಚೆನ್ನಮ್ಮ ಬ್ರಿಗೇಡ್ ಕೆಲಸ ಮಾಡುತ್ತೆ, ಅಹಿಂದ ಓಟ್ಗಳನ್ನು ಕ್ರೋಢೀಕರಿಸಲಿಕ್ಕೆ ನಾವು ಮಾಡ್ತಿರೋದು ಬಿ ಜೆ ಪಿನಲ್ಲಿ ಅಂತ ಹೇಳ್ತಾರೆ.
ಈಗ ಬಿ ವೈ ವಿಜೇಂದ್ರ ಅವ್ರು ಇರ್ಬೋದು, ಸನ್ಮಾನ್ಯ ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಇರ್ಬೋದು, ನೀವೇ ನೋಡಿದ್ದೀರ, ಯಾವುದೇ ಒಂದು ಜಾತಿಗೆ ಸೀಮಿತ ಇಲ್ಲದೆ ಜಾತ್ಯತೀತವಾಗಿ ಅವರ ಒಂದು ವಿಸ್ತಾರತೆಯನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಕೂಡ ಒಪ್ಕೊಂಡಿದ್ದಾರೆ. ನಮಗೆ ಬೇಕಾಗಿರೋದೇನು, ಬೂತಲ್ಲಿರುವಂಥ ಕಾರ್ಯಕರ್ತರು ಅವ್ರನ್ನ ಒಪ್ಪುವಂಥ, ಭಾರತೀಯ ಜನತಾ ಪಾರ್ಟಿ ಒಪ್ಪುವಂಥ ಮತದಾರರು ನಮಗೆ ಬೇಕು. ಈಗ ನಾವು ಆಲ್ರೆಡಿ ಏನು ಚುನಾವಣೆ ನಡೆದಿದೆ, ಬ ಪಾರ್ಲಿಮೆಂಟ್ ಚುನಾವಣೆ, ಅದರಲ್ಲಿ ನಾವು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀವಿ. ಹದಿನೇಳು ಸದಸ್ಯರನ್ನ ನಾವು ಗೆದ್ದಿದ್ದೀವಿ ಅಂದರೆ ಅದು ವಿಜಯೇಂದ್ರ ಅವರ ಒಂದು ಈ ಗ್ಯಾರಂಟಿ ಇರ್ಬೋದು, ಮತ್ತು ಇದು ಕಾಂಗ್ರೆಸ್ ಅವರು ಕೊಟ್ಟಂಥ ಕೆಲವೊಂದು ಯೋಜನೆಗಳಿರ್ಬೋದು.
ಗ್ಯಾರಂಟಿ ಹೊಡೆತದಲ್ಲಿ
ಆ ಯೋಜನೆಯಲ್ಲೂ ನಾವು ಹದಿನೇಳು ಸೀಟ್ನ ಗೆಲ್ತೀವಿ ಅಂದರೆ ವಿಜಯೇಂದ್ರ ಅವರ ಮತ್ತು ಆ ತಂಡ ಮಾಡಿದಂಥ ಒಂದು ಪರಿಶ್ರಮ, ಯಡಿಯೂರಪ್ಪನವರು ಅವತ್ತು ಮಾಡಿದ ಮುಖ್ಯಮಂತ್ರಿ ಆದಂಥ ಯೋಜನೆಗಳು, ಬೊಮ್ಮಾಯಿಯವರು ಮಾಡಿದ ಯೋಜನೆಗಳು ಇವತ್ತು ಹೆಲ್ಪಾಗಿ ಹದಿನೇಳು ಸೀಟ್ನ ತಗೊಂಡೋಗಿದ್ದೀವಿ.
ಒಂದು ರಾಜಕೀಯವಾಗಿ ವಿಶ್ಲೇಷಣೆ ಆಗ್ತಾ ಇದೆ ಸರ್. ಎರಡು ಸಾವಿರದ ಇಪ್ಪ ಇಪ್ಪತ್ತೆಂಟರ ಚುನಾವಣೆಗೆ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ, ಬಿ ವೈ ವಿಜಯೇಂದ್ರ ಅವರು ಸಿ ಎಂ ಆಗ್ತಾರೆ, ಮೈಸೂರು ಗ್ರಾಮಾಂತರ ಬಿ ಜೆ ಪಿ ಅಧ್ಯಕ್ಷರು ಮಾದೇಸ್ವಾಮಿರವರು ಕೂಡ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗ್ತಾರೆ ಅಂತ.
ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅದು ರಾಜ್ಯಾಧ್ಯಕ್ಷರಿಗೆ ಬಿಟ್ಟಿದ್ದು, ಇಲ್ಲಿ ಜನತೆಗೆ ಬಿಟ್ಟಿದ್ದು. ನೂರಕ್ಕೆ ನೂರು ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಬಂದಾಗ ಅವರು ಕೂಡ ಹೇಳಿದ್ದಾರೆ, ಪೂರ್ಣ ಬಹುಮತದಿಂದ ಭಾರತೀಯ ಜನತಾ ಪಾರ್ಟಿನ ನಾವು ಅಧಿಕಾರಕ್ಕೆ ತರಲೇಬೇಕು. ಆ ನಿಟ್ಟಲ್ಲಿ ಎಲ್ಲ ಕಾರ್ಯಕರ್ತರು, ಇಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಏನಿಲ್ಲ, ಕಾರ್ಯಕರ್ತರಾಗಿ ಎಲ್ಲರೂ ಒಟ್ಟಾಗಿ ದುಡೀರಿ. ಅವತ್ತಿನ ದಿನಕ್ಕೆ ಏನಾಗಬೇಕು ಅದನ್ನು ಮಾಡೋಣ. ಪೂರ್ಣ ಪ್ರಮಾಣದಲ್ಲಿ ಬಹುಮತ ತರಬೇಕು ಅಂದರೆ ಮೈಸೂರು ಭಾಗ, ಹಳೆ ಮೈಸೂರು ಭಾಗ ಪೂರ್ಣ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚು ಸಂಖ್ಯೆಯಲ್ಲಿ ಗೆಲ್ಲಬೇಕು ಅಂದಿದ್ದಾರೆ. ಹಾಗಾಗಿ ಆ ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಪಕ್ಷ ಏನು ಹೇಳುತ್ತೆ ಅದನ್ನು ನಾವು ಕೇಳ್ತೀವಿ.
ಮಾದೇಸ್ವಾಮಿ ಅವರಿಗೆ ಎಮ್ ಎಲ್ ಎ ಆಗಬೇಕು ಅನ್ನೋ ಆಸೆ ಏನು ಇಲ್ವಾ ಸರ್?
ಸರ್, ರಾಜಕಾರಣ ಅಂದಮೇಲೆ ಕೆಲವೊಂದು ಆಸೆ ಇದ್ದೇ ಇರ್ತದೆ, ಬಟ್ ಅದು ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧ. ನಾವು ಪೂರ್ಣ ಪ್ರಮಾಣವಾಗಿ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ನಂಬಿದ್ದೀವಿ. ಆ ವರಿಷ್ಠರು ಏನು ಹೇಳ್ತಾರೆ ಆ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಈಗ ಶಿವರಾಮ್ರವರು ಪದೇ ಪದೇ ಒಂದಷ್ಟು ಡಾಕ್ಯುಮೆಂಟ್ ಇಟ್ಕೊಂಡು ಪತ್ರಿಕಾಗೋಷ್ಠಿಗಳು, ಆರೋಪಗಳು, ಪ್ರತಿಭಟನೆಗಳನ್ನ ಮಾಡ್ತಾರೆ. ನೀವು ತಪ್ಪೇ ಮಾಡಿಲ್ಲ, ನಾನು ಕರೆಕ್ಟಾಗೇ ಇದ್ದೀನಿ ಅನ್ನೋದಾದರೆ ಯಾಕೆ ನೀವಿನ್ನೂ ಲೀಗಲ್ ಆಕ್ಷನ್ ಮೂವ್ ಮಾಡ್ತಾ ಇಲ್ಲ?
ಸರ್, ಲೀಗಲ್ ಆಕ್ಷನ್ ಮೂವ್ ಮಾಡೋಕ್ಕೆ ನಮ್ಮ ಕಾನೂನು ಸಲಹೆಗಾರರಿಗೆಲ್ಲ ದಾಖಲಾತಿ ಕೊಟ್ಟಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಎಲ್ಲ ಚರ್ಚೆ ಆಗ್ತಾಯಿದೆ. ನಾವು ಯಾಕಂದರೆ ಪದೇ ಅಯ್ಯೋ ಅವ್ರು ಯಾರ ಮಾತು ಕೇಳ್ತಾ ಇದ್ದಾರೋ ಏನೋ ಪಾಪ, ಯಾಕೆ ಸುಮ್ಮನೆ ಒಂದು ಅವ್ರಿಗೆ ಇದು ಮಾಡಿ ನಾವೇ ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು? ನಮಗೊಬ್ರು ನಮ್ಮ ಪಾಲಿಸಿಯಲ್ಲಿ ಇದ್ದಿದ್ದು ನಮಗೆ ತೊಂದರೆ ಕೊಟ್ಟರು ಕೂಡ ಆಮೇಲೆ ದೇವ್ರು ನೋಡ್ತಾನೆ, ನಿನ್ನ ಯಾವುದೇ ರೀತಿಗೆ ಹೋಗ್ಬೇಡಪ್ಪ, ನಿನ್ನ ಪಾಡಿಗೆ ನಿನ್ನ ಗುರಿ ಏನಿದೆ ಆ ಗುರಿ ಮುಟ್ಟು, ಗುರಿ ಮುಟ್ಟು, ಹಿಂದೆ ಗುರಿ ಗುರು ಇದ್ದಾನೆ, ಗುರಿ ಮುಟ್ಟು ಅಂತ ಹೇಳ್ಕೊಟ್ಟಿದ್ದಾರೆ ನಮ್ಮ ತಂದೆ ತಾಯಿಗಳು. ಆ ನಿಟ್ಟಲ್ಲಿ ನಾವು ಹೋಗ್ತಾ ಇದ್ದೀವಿ. ಜಮೀನ್ದಾರ್ ಅಂತಂದಿನ ಬಂದಿರೋದು ಆ ಉದ್ದೇಶದಿಂದ ತಮಗೆಲ್ಲ ಹೇಳ್ತಾ ಇದ್ದೀನಿ. ನಾನು ತಾಲೂಕ್ ಪಂಚಾಯತಿ ಸದಸ್ಯರಾಗಬೇಕಾದ್ರೆ ನನ್ನ ಕ್ಷೇತ್ರದ ಜನತೆನೇ ನಾನು ನೋಡಿರಲಿಲ್ಲ. ನಮ್ಮ ತಂದೆ ನೇಮು ಅವತ್ತಿಂದ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪ ಅಜಿ ಅವರ ಒಂದು ಬೆಂಬಲದಿಂದ ನಾವು ಗೆದ್ದು ಬಂದಿದ್ದು. ಇಷ್ಟೆಲ್ಲ ಇರಬೇಕಾದ್ರೆ ನಾವ್ಯಾಕೆ ಸರ್ ಅವ್ರು ಇವ್ರು ಇದು ಮಾಡೋ, ನಮ್ಗೆ ಅದ್ರ ಅವಶ್ಯಕತೆನೇ ಇಲ್ಲ. ನಮ್ಗೆ ಯಾಕೆ ಬೇಕು ಅದು?
ಇರೋದೇ ನೋಡ್ಕೊಳಕ್ಕಾಗ್ತಿಲ್ಲ.
ನಾನು ಹೇಳಿ, ನಾನೀಗ ನಮ್ಮ ತಂದೆಯವರು ಮೊದಲಿದ್ದರು, ಅವರು ಎಲ್ಲನೂ ನಿಭಾಯಿಸ್ತಾ ಇದ್ರು. ನನಗೆ ಮನೆ ಜವಾಬ್ದಾರಿ ಅಂತೂ ಇರಲಿಲ್ಲ. ಅವರು ಕಾಲವಾದ ನಂತರ ಮನೇಲಿ ದೊಡ್ಡ ಮಗ ಆಗಿ ಪ್ರತಿಯೊಂದನ್ನು ನಾನು ಜಮ್ ಜಮೀನು ಇರ್ಬೋದು, ಮನೆ ಇರ್ಬೋದು, ಮನೆಗಳದ್ದು ಏನು ಪರಿಸ್ಥಿತಿ ಅದನ್ನೆಲ್ಲ ಕೂಡ ನಾನೇ ನೋಡ್ತಾ ಇರೋದ್ರಿಂದ ಹಾಗಾಗಿ ಎಲ್ಲ ಇವತ್ತು ಅವತ್ತು ನಾನು ಸ್ವಂತದ್ದು ಮಾತ್ರ ಇರ್ತಿತ್ತು. ಈಗ ನಮ್ಮ ತಂದೆದು ಜಾಸ್ತಿ ಸೇರಿರೋದ್ರಿಂದ ನನಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಈಗ ನಾವೇನು ಮಾಡಿದ್ರು ನಮ್ಮ ತಂದೆದು ಮಗಂಗೆ ತಾನೇ ಬರಬೇಕು.
ಆ ರೀತಿ ಇವತ್ತು ನಾನು ಪರಪರೆ ಮಾಡ್ಕೊಂಡು ಮಾಡ್ತಾ ಇರೋದನ್ನ ಕೆಲವು ಜನ ಸಹಿಸ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಕಾಲುವೆ ಉತ್ತರ ಕೊಡುತ್ತೆ. ಮುಂದೆ ದೇವರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾದೇಸ್ವಾಮಿರವರ ಮಾತು. ಯಾಕಂದ್ರೆ ಏನು ಆಧಾರರಹಿತವಾಗಿ ನನ್ನ ಮೇಲೆ ಟೀಕೆ ಮಾಡ್ತಿದ್ರೆ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಬುದ್ಧಿಯನ್ನು ಕರೆಸಲಿ. ನಾನು ಲಲಿತಾದ್ರಿಪುರಂನ ಜಮೀನ್ದಾರಿ ಕುಟುಂಬದಲ್ಲಿ ಬಂದಂತಹ ಮಗ. ನಾವು ಭೂಮಿಯನ್ನು ಬೇರೆಯವರಿಗೆ ದಾನ ಕೊಟ್ಟು ಅಭ್ಯಾಸ ಇದೆ ಹೊರತು ನಾವು ಮೂಡದಿಂದ ಅಕ್ರಮವಾಗಿ ಸೈಟ್ಗಳನ್ನು ಪಡಿಸ್ತಕ್ಕಂಥ ದುಸ್ಥಿತಿ ನಮಗೆ ಬಂದಿಲ್ಲ ಎನ್ನುವ ಒಂದು ಮಾತುಗಳನ್ನು ಅವರ ವಿರೋಧಿಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.